ಬಿಳಿ ಬಣ್ಣ, ಬಿಳಿ ಬಣ್ಣ ಅಂತಂದರೆ ನಮ್ಮ ಒಂದು ದೇಶದಲ್ಲಿ ಬಿಳಿ ಅಂದರೆ ತುಂಬ ಶಾಂತಿಗೆ, ಮತ್ತು ನಾವೇನು ಮಾಡ್ತೀವಿ ನಮ್ಮ ಒಂದು ನಾವು ನಡ್ಕೊಂಡು ಹೋಗೋದಕ್ಕೆ ಎಲ್ಲದಕ್ಕೂ ಬಿಳಿ ಬಣ್ಣ ತುಂಬ ಪಾಸಿಟಿವ್ ಇರುತ್ತೆ. ತುಂಬ ರಾಜಕೀಯ ವ್ಯಕ್ತಿಯವರು ನಮ್ಮ ದೇಶದಲ್ಲಿ ಉಪಯೋಗಿಸೋದು ಬಿಳಿ ಬಣ್ಣವನ್ನು. ನೋಡಿ, ಕಪ್ಪು ಬಣ್ಣ ಅಂತ ಅಂದಾಗ ಇನ್ನೊಂದು ಮಾತು ಹೇಳ್ತೀನಿ, ಕಪ್ಪು ಕಾಗೆ. ಕಪ್ಪು ಕಾಗೆ ಏನಾದರೂ ನಮ್ಮ ಮನೆ ಒಳಗಡೆ ನುಗ್ಗಿದ್ರೆ ಅಥವಾ ನಮ್ಮ ಮೇಲೆ ಕೂತ್ಕೊಂಡ್ರೆ, ನಮಗೇನಾದರೂ ಟಚ್ ಮಾಡಿದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ಯಾಕಂದರೆ ಕಪ್ಪು ಅನ್ನೋದಕ್ಕೆ ಶನಿಗೆ ಅಷ್ಟೊಂದು ಪವರ್ ಇರುತ್ತೆ, ಶನಿಗೆ ಅಷ್ಟೊಂದು ಪವರ್ ಇರುತ್ತೆ. ಯಾರೆಲ್ಲ ಶನಿ ನಕ್ಷತ್ರ ನೋಡಿ, ಶನಿ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತೀರಾ, ಯಾಕಂದರೆ ಶನಿ ರಾಶಿ ಬಂದು ಮಕರ ಮತ್ತು ಕುಂಭ ಆಗಿರುತ್ತೆ. ಆ ರಾಶಿಗೆ ಅಧಿಪತಿ ಶನಿನೇ ಆಗಿರ್ತಾರೆ. ಅವ್ರಿಗೆ ಏನಾದರೂ ಒಂದು ಪ್ರಾಬ್ಲಮ್ಮು, ಏನಾದರೂ ಒಂದೊಂದು ಪ್ರಾಬ್ಲಮ್ ಅವ್ರ ಲೈಫಲ್ಲಿ ಇದ್ದೇ ಇರುತ್ತೆ. ಅದೇ ರೀತಿ ಶನಿ ನಕ್ಷತ್ರ ನೋಡಿ, ಪುಷ್ಯ ನಕ್ಷತ್ರ, ಆ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಇದ್ರೂ ಕೂಡ ಆ ನಕ್ಷತ್ರದವ್ರಿಗೆ ತುಂಬ ತುಂಬ ಪ್ರಾಬ್ಲಮ್, ಏನಾದರೂ ಒಂದು ತಲೆನೋವು, ಅವ್ರು ಎಷ್ಟೇ ಕೋಟಿಗಿದ್ರು ಪರ್ಸ್ನಲ್ ಪ್ರಾಬ್ಲಮ್ ಆಗಿರ್ಬೋದು, ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಏನಾದರೂ ಒಂದು ಕೆಲಸದಲ್ಲಿ ಕಿರಿಕಿರಿ ಆಗಿರ್ಬೋದು, ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಯಾರೆಲ್ಲ ಪುಷ್ಯ ನಕ್ಷತ್ರದವ್ರು ಇರ್ತೀರಾ ಅವರೇ ನೋಡ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ನ ನೀವು ತಿಳ್ಕೊಳ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ಅನುರಾಧ ನಕ್ಷತ್ರ, ಇದು ಕೂಡ ಶನಿ ನಕ್ಷತ್ರ ಆಗಿರುತ್ತೆ. ಅನುರಾಧ ನಕ್ಷತ್ರದವರು ವೃಶ್ಚಿಕ ರಾಶಿಯಲ್ಲಿ ಯಾರು ಇರ್ತೀರಾ ಅನುರಾಧ ನಕ್ಷತ್ರದವರು, ಆ ರಾಶಿ ಕೂಡ ಚೇಂಜ್ ಆಗುತ್ತೆ. ಶನಿ ರಾಶಿ ಅಂತ ಅಂದಾಗ ಮಕರ ಕುಂಭ ಒಂದೇ ಆಗೋದಿಲ್ಲ, ವೃಶ್ಚಿಕ ರಾಶಿ ಕೂಡ ಶನಿ ರಾಶಿ, ಶನಿಯ ಒಂದು ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಆ ನಕ್ಷತ್ರದವ್ರಿಗೆ ಮತ್ತು ಆ ರಾಶಿಯವರು ಕೂಡ ತುಂಬ ಪ್ರಾಬ್ಲಮ್ ಇರುತ್ತೆ. ಅವರು ಕೂಡ ಜೀವನದಲ್ಲಿ ತುಂಬ ಪ್ರಾಬ್ಲಮ್ನ ಎದುರಿಸಿರ್ತಾರೆ. ಯಾರೆಲ್ಲ ಶನಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರ, ನಿಮ್ಮ ನಿಮ್ಮ ಒಂದು ಲೈಫ್ ಸ್ಟೈಲ್ನ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಜೊತೆಗೆ ಉತ್ತರ ಭಾದ್ರ ನಕ್ಷತ್ರ, ಇವರು ಮೀನರಾಶಿಯಲ್ಲಿರುತ್ತೆ ಉತ್ತರ ಭಾದ್ರ ನಕ್ಷತ್ರ, ಇದು ಕೂಡ ಶನಿ ನಕ್ಷತ್ರ ಆಗಿರೋದ್ರಿಂದ ಈ ಒಂದು ಏನು ನೀವು ಕಷ್ಟಪಟ್ಟಿರ್ತೀರಾ, ನೀವೇನು ಸಾಧನೆ ಮಾಡೋಕ್ಕೆ ಹೋಗ್ತೀರಾ, ಸಾಧನೆ ಮಾಡಿದರೂ ಕೂಡ ಎಲ್ಲ ಒಂದು ಕಡೆ ನಿಮ್ಮನ್ನು ಕೆಳಗಡೆ ಬೀಳಿಸ್ತಾ ಇರುತ್ತೆ. ಜೀವನದಲ್ಲಿ ತುಂಬ ನೋವನ್ನು ನೋಡಿರೋ ಅಂಥವ್ರೆ ಶನಿ ನಕ್ಷತ್ರದವರಾಗಿರ್ತೀರಾ. ಅದೇ ರೀತಿ ನೋಡಿ, ಬ್ಲ್ಯಾಕ್ದ ನೀವು ಕಾಗೆ ಮನೆ ಒಳಗಡೆ ಬಂದರೆ, ತುಂಬ ಜನಕ್ಕೆ ಮನೆ ಒಳಗಡೆ ಬಂದರೆ ಡೈವೋರ್ಸ್ ಆಗಿರೋದಿದೆ. ಇದೇ ಒಂದು VIPs ಆಗಿರ್ಬೋದು, ಸೆಲೆಬ್ರಿಟಿ ಆಗಿರ್ಬೋದು, ನೋಡ್ಕೊಳ್ಳಿ, ಸಾಮಾನ್ಯ ಜನರಾಗಿರ್ಬೋದು, ಕಾಗೆ ಮನೆ ಒಳಗಡೆ ನುಗ್ಗಿದ್ರೆ ಯಾವುದಾದ್ರೂ ಒಂದು ರೂಪದಲ್ಲಿ ಅವ್ರ ಮನೆ ಬಿಡಬೇಕಾಗತ್ತೆ, ಅವ್ರ ಮನೇಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಅವರ ಒಂದು ಏಳಿಗೆ, ಅವರ ಒಂದು ಏನು ಮಾಡ್ತಿರ್ತಾರೆ, ಅವ್ರ ಕೆಲಸ ಮಾಡೋದ್ರಲ್ಲಿ ಕೂಡ ಏನಾದರೂ ಒಂದು ಆಪತ್ತು ಬರ್ತಾ ಹೋಗುತ್ತೆ. ಅದೇ ರೀತಿ ಕಾಗೆ ನೋಡಿ, ಯಾವತ್ತು ಶನಿವಾರ ಏನಾದರೂ ಕಾಗೆ ಮನೆ ಒಳಗಡೆ ನುಗ್ಗಿದ್ರೆ, ಯಾಕಂದರೆ ಅವತ್ತು ಶನಿಯ ಒಂದು ದಿನ ಆಗಿರುತ್ತೆ. ಅದಕ್ಕಿಂತ ದಟ್ಟ ದರಿದ್ರ ಏನೂ ಇಲ್ಲ ನಮಗೆ ಬರೋವಂಥ ದರಿದ್ರ. ನಾವು ಯಾಕಂದರೆ ನಾವು ರೋಡಿಗೆ ಬರ್ತೀವಿ ಅಂತ ಹೇಳಿದ್ವಿ, ಗಂಡ ಹೆಂಡತಿ ಮಧ್ಯೆ ಅತಿ ಹೆಚ್ಚು ಕ್ರಾಶ್ ಆಗೋದು ಕಾಗೆ ಮನೆಗೆ ನುಗ್ಗಿದಾಗ. ಅದರಲ್ಲೂ ಶನಿವಾರ ಏನಾದರೂ ಕಾಗೆ ಮನೆ ಒಳಗೆ ನೋಡ್ಕೊಳ್ಳಿ, ಅಕಸ್ಮಾತ್ ನಿಮ್ಮ ಮನೆ ಒಳಗೆ ಏನಾದರೂ ಕಾಗೆ ನುಗ್ಗಿದ್ರೆ ಯಾವ್ಯಾವ ದಿನ ಅಂತ ಬರೆದಿಟ್ಕೊಳ್ಳಿ, ನೀವು ನೆನಪು ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಏನಾಗಿರುತ್ತೆ ಅಂತ ನೋಡ್ಕೊಳ್ಳಿ. ಶನಿವಾರ ಕಾಗೆ ನುಗ್ಗಿದ್ರೆ ಖಂಡಿತವಾಗ್ಲೂ ಅವರ ಮನೇಲಿ ಡೈವೋರ್ಸ್ ಪ್ರಾಬ್ಲಮ್ ಆಗುತ್ತೆ, ಗಂಡ ಹೆಂಡತಿ ದೂರ ಆಗ್ತಾರೆ, ಗಂಡ ಹೆಂಡತಿ ಮಕ್ಕಳು ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಾರೆ. ಹಾಗಾಗಿ ಶನಿವಾರ ಮತ್ತು ಭಾನುವಾರ ಏನಾದರೂ ಕಾಗೆ ಅವ್ರ ಮನೆಗೆ ನುಗ್ಗಿದ್ರೆ ಎಲ್ಲೋ ಒಂದು ಕಡೆ ಅವರ ಮನೇಲಿ ಕೋರ್ಟು ಕೇಸು ಪ್ರಾಬ್ಲಮ್ಮು, ಕಾನೂನಿನ ತೊಂದರೆ ತುಂಬ ಅತಿ ಹೆಚ್ಚು ಅವರು ಕಾನೂನಿನ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಒಂದು ಇಲ್ಲ ಅಂದರೂ ಆ ಮನೆ ಕೂಡ ಅವ್ರಿಗೆ ಉಳಿಸ್ಕೊಳ್ಳೋಕ್ಕಾಗಲ್ಲ, ಆ ಮನೆ ಕೂಡ ಯಾವುದೋ ಒಂದು ರೀತಿ ಅವರ ಒಂದು ಕಾನೂನಿನ ಸಮಕ್ಷಮಕ್ಕೆ ಹೋಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಸೋಮವಾರ, ಅದೇ ರೀತಿ ಸೋಮವಾರ ಏನಾದರೂ ಅವ್ರ ಮನೆ ಕಾಗೆ ನುಗ್ಗಿದ್ರೆ ಅವರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಮನಸ್ಸಿನ ಮೇಲೆ ಪರಿಣಾಮ ಬೀರೋದು ಅಂದರೆ ಎಲ್ಲೋ ಒಂದು ಕಡೆ ಸರಿಯಾಗಿ ಯಾರ ಹತ್ರ ಮಾತಾಡ್ದಿರಾ ಆಗಿರ್ಬೋದು, ಅಥವಾ ಮನೆ ಬಿಟ್ಟು ಎಲ್ಲೋ ದೂರ ಹೋಗಿರೋದಾಗಿರ್ಬೋದು, ಯಾರಿಗೂ ಕಣ್ಣು ಕಾಣಿಸ್ದಂಗೆ ಅವರು ಕಾಣಿಸ್ಕೊಳ್ದಿರಾ ಇರ್ಬೋದು, ಈ ಥರ ಎಲ್ಲ ಆಗುತ್ತೆ. ಅದೇ ರೀತಿ ಮಂಗಳವಾರ ಏನಾದರೂ ಅವ್ರ ಮನೆಗೆ ಕಾಗೆ ನುಗ್ಗಿದ್ರೆ ಖಂಡಿತವಾಗ್ಲೂ ಅವರ ಪ್ರಾಪರ್ಟಿ ವಿಷಯದಲ್ಲಿ ತುಂಬ ಗಲಾಟೆ ಆಗುತ್ತೆ. ಪ್ರಾಪರ್ಟಿನ ಕಳ್ಕೊಳ್ಳೋದಾಗಿರ್ಬೋದು, ಪ್ರಾಪರ್ಟಿನ ಮಾರೋದಾಗಿರ್ಬೋದು, ಅಥವಾ ಯಾರಾದರೂ ಅಕ್ವೈರ್ ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಒಂದು ಪ್ರಾಬ್ಲಮ್ಮು ಮಂಗಳವಾರ ಕಾಗೆ ನುಗ್ಗಿದ್ರೆ ನಡೆಯುತ್ತೆ. ಅದೇ ಬುಧವಾರ ಕಾಗೆ ನುಗ್ಗಿದ್ರೆ ಅವ್ರ ಮನೇಲಿ ಬುದ್ಧಿವಂತರು ಅಂದರೆ ಒಂಥರ ಇವಾಗ ಏನಂತೀವಿ ನಾವು, ಮೈಂಡ್ ಅಪ್ಸೆಟ್ ಆಗುತ್ತೆ ಅಂತ ಹೇಳ್ತೀವಿ. ಏನೋ ಒಂದು ಕೆಲಸ ಕಾರ್ಯ ಮಾಡ್ತಿರ್ತಾರೆ, ಎಲ್ಲೋ ಒಂದು ಕಡೆ ಅವ್ರ ಮೈಂಡ್ ಅಪ್ಸೆಟ್ ಆಗಿ ಮನೆಯಿಂದ ಎಲ್ಲೋ ಹೊರಗಡೆ ಹೋಗೋದು, ದೂರ ಹೋಗೋದು, ಮಕ್ಕಳಿಂದ ದೂರ ಆಗೋದು, ಇದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಜೊತೆಗೆ ಬಿಸ್ನೆಸ್ಸು ಲಾಸ್ ಆಗುತ್ತೆ. ಬಿಸ್ನೆಸ್ ಅವ್ರು ಎಂಥ ಬಿಸ್ನೆಸ್ ಮಾಡಿದ್ರು, ಒಂದು ಕಂಪ್ನಿ ಎರಡು ಕಂಪ್ನಿ ನಡೆದ್ರು ಲಾಸಿಗೆ ಬರ್ತಾರೆ, ಅವರು ಕೆಲಸವನ್ನು ಕಳ್ಕೊಳ್ಬೇಕಾಗತ್ತೆ. ಅದೇ ರೀತಿ ನೋಡಿ ಗುರುವಾರ ಏನಾದರೂ ಅವರು ಅವ್ರ ಮನೆಗೆ ಕಾಗೆ ನುಗ್ಗಿದ್ರೆ ಸಂಸಾರ ಜೀವನನೇ ತ್ಯಜಿಸ್ಬಿಡ್ತಾರೆ. ನಮಗೆ ಸಂಸಾರನೇ ಬೇಡ ಅಂತ ಎಲ್ಲರನ್ನೂ ಬಿಟ್ಟು ಎಲ್ಲೋ ದೇಶಾಂತರ ಹೋಗೋದು, ದೂರ ಹೋಗೋದು, ಸನ್ಯಾಸತ್ವ ತಗೊಳ್ಳೋದು, ನಮಗೇನೂ ಬೇಡ ಅಂತ ಮನೆ ಕಡೆ ಗಮನ ಕೊಡ್ದಿರ ಇರೋದು, ಈ ಥರ ಎಲ್ಲ ಒಂದು ಇನ್ಸಿಡೆಂಟು ಗುರುವಾರ ಏನಾದರೂ ಮನೆ ಕಾಗೆ ನುಗ್ಗಿದ್ರೆ ಖಂಡಿತವಾಗ್ಲೂ ಆ ಮನೇಲಿ ಈ ಥರ ಆಗ್ತಾ ಹೋಗುತ್ತೆ. ಜೊತೆಗೆ ನೋಡಿ, ಮನೆ ಬಿಟ್ಟು ಯಾರಿಗೂ ಹೇಳ್ದಿರ ಕೇಳ್ದಿರ ಕೂಡ ಹೋಗ್ಬೋದು. ಅದೇ ರೀತಿ ಶುಕ್ರವಾರ ಮನೇಲಿ ಕಾಗೆ ನುಗ್ಗಿದ್ರೆ ಯಾರನ್ನಾದ್ರೂ ಕಳ್ಕೊಳ್ಬೇಕಾಗುತ್ತೆ. ಅಂದರೆ ಸುಮಂಗಲೆಯರು ಕೂಡ ವಿಧವೆಯರಾಗ್ತಾ ಹೋಗ್ತಾರೆ. ಹಾಗಾಗಿ ಶುಕ್ರವಾರ ಯಾರ ಮನೆಗಾದರೂ ಕಾಗೆ ನುಗ್ಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯನ್ನು ಮತ್ತು ನಿಮ್ಮ ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ಮತ್ತು ನೋಡಿ, ಶನಿವಾರ ಕಾಗೆ ನುಗ್ಗಿದಾಗ ಹೇಳ್ದೆ ಡೈವೋರ್ಸು ಅಂತ ಹೇಳ್ದೆ, ಅಪಘಾತಗಳಾಗ್ಬೋದು, ಎಲ್ಲಾದರೂ ತುಂಬ ಅಲ್ಪಾಯಸ್ಸಲ್ಲಿ ನಿಮ್ಮ ಮನೇಲಿ ಯಾರಾದರೂ ಸಾಯ್ಬೋದು, ಈ ಥರ ಎಲ್ಲ ಒಂದು ಇನ್ಸಿಡೆಂಟ್ ಆಗ್ತಾ ಹೋಗುತ್ತೆ ಶನಿವಾರ ಕಾಗೆ ನುಗ್ಗಿದ್ರೆ. ಜೊತೆಗೆ ತುಂಬ ಪ್ರಾಬ್ಲಮ್ ಕೂಡ ಮನೇಲಿ ಸೃಷ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಇದರ ಜೊತೆ ನಾನು ಏನು ಹೇಳ್ದೆ, ಬಿಳಿ ಬಣ್ಣ ಅಂತ ಬಂದೆ. ಯಾಕಂದರೆ ಬಿಳಿ ಅನ್ನೋ ಒಂದು ಪಾಸಿಟಿವ್ ಬಣ್ಣ. ಇವಾಗ ಡಾಕ್ಟರ್ ಹಾಸ್ಪಿಟ್ಲಲ್ಲಿ ಬಿಳಿ ಬಣ್ಣವನ್ನು ಉಪಯೋಗಿಸ್ತಾರೆ. ನಮ್ಮ ದೇಶದಲ್ಲಿ ಇತಿಹಾಸದಲ್ಲಿ ನಾವು ಬಿಳಿ ಬಣ್ಣವನ್ನು ಅತಿ ಹೆಚ್ಚು ನಮ್ಮ ಮಹಾತ್ಮ ಗಾಂಧಿಯವರು ಇರ್ಬೋದು, ಅವರು ಬಿಳಿ ವಸ್ತ್ರ ಬಿಟ್ಟರೆ ಇನ್ಯಾವ ವಸ್ತ್ರನೂ ಹಾಕ್ತಾ ಇರಲಿಲ್ಲ. ಅದು ಲೈಟ್ ವೆಯ್ಟ್ ಬಟ್ಟೆನ ಹಾಕ್ತಾಯಿದ್ರು. ಅವರು ಎಂತೆಂಥ ಇದರಲ್ಲಿ ಬಂದಿಲ್ಲ, ನಾವು ನೋಡಿಲ್ಲ. ಆದರೂ ಇವಾಗ ಪಿಕ್ಚರ್ಸ್ ನೋಡಿದಾಗ, ಕೆಲವೊಂದು ಇದನ್ನು ನೋಡಿದಾಗ ಅವರು ಅವರ ಒಂದು ಸತ್ಯಾಗ್ರಹ ಆಗಿರ್ಬೋದು, ಈ ಥರ ಹೋರಾಟ ಮಾಡಿನೇ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅವರು ಬಿಳಿ ಬಣ್ಣವನ್ನು ಬಿಟ್ಟರೆ ಬೇರೆ ಯಾವ ಬಣ್ಣವನ್ನು ಕೂಡ ಉಪಯೋಗಿಸ್ತಾ ಇರ್ತಿಲ್ಲ.
ಮೇಡಮ್, ಕಪ್ಪು ಬಣ್ಣದ ಬಗ್ಗೆ ತಿಳಿಸಿದ್ರಿ, ಜೊತೆಗೆ ಅದಾದ್ಮೇಲೆ ಬಿಳಿ ಬಣ್ಣದ ಬಗ್ಗೆ ಹೇಳ್ತಾ ಇದ್ರಿ. ಮುಂದುವರಿಸ್ತಾ ಹೋಗೋದಾದ್ರೆ
ನೋಡಿ, ಕಪ್ಪು ಬಣ್ಣ ಅಂತ ಅಂದಾಗ ಒಂದು ಕ್ರಿಕೆಟ್ ಟೀಮು ಕಪ್ಪು ಬಣ್ಣದ ಒಂದು ಇದನ್ನು ಉಪಯೋಗಿಸುತ್ತೆ. ಆ ಕಪ್ಪು ಬಣ್ಣ ಒಂದು ಡ್ರೆಸ್ ಕೋಡ್ ಅವ್ರದ್ದು ಏನಿರುತ್ತೆ, ಇತಿಹಾಸದಲ್ಲಿ ಅವರು ಯಾವತ್ತೂ ಅವರು ಕಪ್ ಗೆದ್ದಿರೋದೇ ಇಲ್ಲ. ಯಾಕಂದರೆ ಅವರು ತುಂಬ ಲೀಡ್ಗೂ ಬರೋದಿಲ್ಲ, 1-2 ಮ್ಯಾಚಲ್ಲಿ ಅವರು ಮನೆಗೆ ಹೋಗಿರ್ತಾರೆ. ಸೊ ಈ ಕಪ್ಪು ಬಣ್ಣ ಅಂತ ಬಂದಾಗ ಅದಕ್ಕಿರೋ ಅಂಥ ನೆಗೆಟಿವ್ ಎನರ್ಜಿ, ಇವಾಗ ಕಪ್ಪು ಬಣ್ಣ ಅತಿ ಹೆಚ್ಚು ಯೂಸ್ ಮಾಡಿ ನಾನೇನು ಹೇಳಿದೆ, ಕಾಯಿಲೆ ತರಿಸ್ಕೊಳ್ತಾರೆ ಅವರು. ಸ್ಕಿನ್ ಪ್ರಾಬ್ಲಮಿಂದ ಹಿಡಿದು ಪ್ರತಿಯೊಂದು ಅವರ ಮೈ ಯಾವುದಾದ್ರೂ ಒಂದು ಆಪ್ರೇಷನ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಇಲ್ವಾ ಅವ್ರ ಮೈಯಲ್ಲಿರೋ ಯಾವುದಾದ್ರೂ ಒಂದು ಪಾರ್ಟನ್ನು ತೆಗೆದು ಹೊರಗಡೆ ಕೂಡ ಹಾಕ್ಬೋದು, ಆ ಥರ ಒಂದು ರೋಗಗ್ರಸ್ತರಾಗ್ತಾರೆ ಅಂತ ಹೇಳಿದೆ. ಜೊತೆಗೆ ಬಿಳಿ ಅಂತ ಬಂದಾಗ ನೋಡಿ, ನಮ್ಮ ಡಾಕ್ಟರ್ಸ್ ಹಾಸ್ಪಿಟಲ್ ಅಂತಂದರೆ ನೆಗೆಟಿವ್ನ ತೆಗೆದಾಕೋ ಅಂಥ ಒಂದು ಜಾಗನೇ ಹಾಸ್ಪಿಟಲ್. ಯಾಕಂದರೆ ನಮ್ಗೆ ಏನೇ ಒಂದು ಆದಾಗ ನಮ್ಮ ಮೈ ದೇಹದ ಆಲಸ್ಯ ಇರ್ಬೋದು, ಅಥವಾ ನಮ್ಗೆ ಏನೇ ಒಂದು ಕಾಯಿಲೆ ಬರಲಿ, ಒಂದು ಸಣ್ಣ ಒಂದು ಜ್ವರ, ಕೋಲ್ಡು, ನೆಗಡಿ ಬಂದಾಗೂ ನಾವು ಹಾಸ್ಪಿಟ್ಲ್ಗೆ ಓಡೋಗ್ತೀವಿ. ಸೊ ಹಾಸ್ಪಿಟ್ಲಲ್ಲಿ ಬಿಳಿ ಬಣ್ಣ ಬಿಟ್ಟರೆ ಬೇರೆ ಯಾವ ಬಣ್ಣನೂ ಇರೋದಿಲ್ಲ. ನೀವೆಂಥ ನರ್ಸಿಂಗ್ ಹೋಮ್ ಹೋಗಿ ಅವರ ಒಂದು ಬೆಡ್ಡಿಂದ ಹಿಡಿದು ಡಾಕ್ಟರ್ಸಿಂದ ಹಿಡಿದು ಪ್ರತಿಯೊಂದು ಬಿಳಿ ಬಣ್ಣ ಇರುತ್ತೆ. ಅದು ಯಾಕೆ ಬಿಳಿ ಬಣ್ಣ ಅಂತಂದರೆ ನೆಗೆಟಿವ್ನ ರಿಮೂವ್ ಮಾಡೋದೇ ಈ ಬಿಳಿ ಬಣ್ಣ. ಅಂದರೆ ಈ ಶುಭ್ರ ಒಂದು ಏನಿದೆ ಅದನ್ನು ತೆಗೆದಾಕೋದೇ, ಎನರ್ಜಿಯನ್ನು ಕೊಡೋದೇ ಈ ಬಿಳಿ ಬಣ್ಣ ಆಗಿರುತ್ತೆ. ನಾವು ಹಾಸ್ಪಿಟ್ಲಲ್ಲಿ ಒಂದು ವಾರ 2 ವಾರ ಅಡ್ಮಿಟ್ ಆಗಿರ್ತೀವಿ, ಅಥವಾ ಏನೇ ಒಂದು ಕಾಯಿಲೆ ಆಗಿದ್ರು ಆಪ್ರೇಷನ್ಗಳಾದರೂ ಕೂಡ ಅಷ್ಟು ದಿನ ಅಂತ ಇರ್ತೀವಿ. ಅಷ್ಟು ದಿನವೂ ನಮ್ಮನ್ನೇ ಕೇರ್ ಮಾಡೋದು ಆ ಒಂದು ಬಿಳಿ ಬಣ್ಣ. ಆ ಒಂದು ಬಣ್ಣದ ಮಧ್ಯೆ ನಾವು ಇದ್ದಾಗ ನಾವೆಷ್ಟು ಬೇಗ ಚೇತರಿಸ್ಕೊಳ್ತೀವಿ. ಅದು ನೀವು ಯಾರ್ಯಾರೆಲ್ಲ ಈ ಥರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀರ, ಅತಿ ಹೆಚ್ಚು ಕಪ್ಪು ಬಣ್ಣದಿಂದ ನೀವು ನೆಗೆಟಿವ್ ತೊಗೊಂಡಿರ್ತೀರ, ಅವ್ರಿಗೆಲ್ಲರಿಗೂ ಕೂಡ ಇದು ಒಂದು ನಿದರ್ಶನ ಆಗಿರುತ್ತೆ. ಮತ್ತು ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಬಿಳಿ ಬಣ್ಣವನ್ನು ಬಿಟ್ಟು ಬೇರೆ ಯಾವುದೇ ಬಣ್ಣದ ಒಂದು ಬಟ್ಟೆನ ಹಾಕ್ತಾ ಇರಲಿಲ್ಲ. ಅವ್ರು ಎಲ್ಲೇ ಹೋದರೂ ಬಿಳಿ ವಸ್ತ್ರವನ್ನು ಅಚ್ಚುಕಟ್ಟಾಗಿ ಹಾಕೊಳ್ತಾ ಇದ್ರು. ಅವರ ಜಾಗ, ಯಾಕಂದರೆ ಅವರ ಜಾಗನ ತುಂಬಕ್ಕೆ ಇವತ್ತಿನವರೆಗೂ ಯಾರ ಕೈಲೂ ಸಾಧ್ಯನೇ ಆಗಿಲ್ಲ. ಯಾಕಂದರೆ ಅವರ ಜಾಗ ಕೂಡ ಆ ಥರ ಇದೆ. ಇವತ್ತು ಅವ್ರು ಇಲ್ಲ ಅಂದರೂ ಕೂಡ ಪ್ರತಿಯೊಂದು ದಿನನೂ ಒಂದು ಕ್ಷಣನೂ ಅವ್ರನ್ನ ನೆನೆಸ್ಕೊಳ್ದೇ ಇರುವಂಥ ಒಂದು ದಿನ ಇಲ್ಲ, ಒಂದು ಕ್ಷಣ ಇಲ್ಲ. ಹಾಗಾಗಿ ನೋಡಿ, ಬೇರೆ ಯಾರ್ಯಾರೋ ಉದಾಹರಣೆ ಬೇಡ, ಇವರು ನಮ್ಮ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ತುಂಬ ಬಿಳಿ ಬಣ್ಣವನ್ನು ಯೂಸ್ ಮಾಡ್ತಾರೆ.